ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ಇವತ್ತು ಒಂದು ಡೆಸರ್ಟ್ ಹೇಳ್ಕೊಡ್ತೇನೆ, ಜಟ್ಪಟ್ ಡೆಸರ್ಟ್ ಅಂತ ಹೇಳ್ತೀನಿ. ತುಂಬ ಈಸಿ, ಮನೆಯಲ್ಲಿರುವಂಥ ಸಾಮಗ್ರಿಗಳನ್ನು ಬಳಸಿ ಮಾಡೋವಂಥದ್ದು. ಈಗ ನಿಮ್ಗೆ ಯಾರು ಗೆಸ್ಟ್ ಬರ್ತಾರೆ ಅಂತಂದ್ರೆ ಆಯಿತು, ಫ್ರೆಂಡ್ಸ್ ಬರ್ತಾರೆ ಅಂದ್ರೆ ಆಯಿತು, ಏನೋ ತಕ್ಷಣಕ್ಕೂ ಮಾಡ್ಕೊಳ್ಳೋವಂಥ ಡೆಸರ್ಟು. ಮತ್ತು ನಮಗೂ ಏನಾದ್ರು ಸ್ವೀಟ್ ತಿನ್ನಬೇಕು ಅನಿಸಿರುತ್ತೆ, ಆವಾಗ ಮಾಡ್ಕೊಳ್ಳೋದು. ಇವಾಗ ಸಮ್ಮರ್ ಆಗಿರೋದ್ರಿಂದ ತುಂಬ ಇಷ್ಟ ಆಗುತ್ತೆ. ಆಮೇಲೆ ತಿಂದರೂ ಮನಸ್ಸಿಗೆ ಒಂಥರ ಖುಷಿ ಕೊಡುತ್ತೆ. ಈ ಥರ ಆಗಿಬಿಟ್ಟು ಡೆಸರ್ಟ್ ನಮಗೆ ಇವಾಗ ತುಂಬ ಇಷ್ಟ ಆಗುತ್ತೆ ಸಮ್ಮರ್ ಆಗೋದ್ರಿಂದ. ಏಕೆಂದರೆ ಊಟ ಆದಮೇಲೆ ತಣ್ಣ ತಣ್ಣಗೆ ಕುತ್ಕೊಂಡು ಸ್ವಲ್ಪ ಸವಿತಾ ಇದ್ದರೆ ಅದ್ರ ಮನಸ್ಸು ಒಂಥರ ಫ್ರೆಶ್ಶಾಗಿ ಚೆನ್ನಾಗಿ ಒಳ್ಳೆ ಖುಷಿ ಖುಷಿ ಕೊಡುತ್ತೆ. ಹೀಗಾಗ್ಬಿಟ್ಟು ಡೆಸರ್ಟ್ ಅಂದರೆ ಎಲ್ರಿಗೂ ಇಷ್ಟ, ದೊಡ್ಡವರಿಂದ ಚಿಕ್ಕವರವರೆಗೂ ಎಲ್ರಿಗೂ. ಡ ಡೆಸರ್ಟ್ಗೆ ಏನಪ್ಪ ಬೇಕು ಅಂತಂದರೆ ಮೇಯ್ನು ಹಾಲು ಬೇಕು. ಹಾಲು ಹಾಲು ಬೇಕು. ಎಷ್ಟು ಬೇಕು? ಎರಡು ಕಪ್ ಹಾಲು ತೊಗೊಳ್ತಾ ಇದ್ದೀನಿ. ಆಮೇಲೆ ಕಸ್ಟರ್ಡ್ ವೆನಿಲಾ ಪೌಡ್ರು, ಆಮೇಲೆ ಸ್ವಲ್ಪ ತುಪ್ಪ ಸ್ವಲ್ಪ ತುಪ್ಪ ಆಮೇಲೆ ವೆನಿಲಾ ಎಸೆನ್ಸು, ಮಿಲ್ಕ್ ಪೌಡರು, ಆಮೇಲೆ ಡ್ರೈ ಫ್ರೂಟು. ನಿಮ್ಮ ಹತ್ರ ಯಾವುದಿದೆನೋ ಅವೈಲೇಬಲ್ ಇದೆಯೋ ಅದು ಬಳಸ್ಕೊಳ್ಳಿ. ನಾನು ಏನು ಗೋಡಂಬಿ, ಪಿಸ್ತಾ, ಬಾದಾಮು, ಆಮೇಲೆ ಅಂಜೂರ, ಡ್ರೈ ಗ್ರೇಪ್ಸು, ಆಮೇಲೆ ಆಕ್ರೋಟ್ ಇದನ್ನೆಲ್ಲ ತೊಗೊಂಡಿದ್ದೀನಿ. ಇವನ್ನೆಲ್ಲ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿಟ್ಕೊಳ್ತೀನಿ. ಯಾಕೆಂದರೆ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಫಸ್ಟ್ ಇದನ್ನು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಬಿಡೋಣ. ಆಮೇಲೆ ನಾನೇನು ಅಂತಂದರೆ ಕೋಕೋನಟ್ ಕುಕ್ಕೀಸ್ ಬಳಸ್ಬಿಟ್ಟು ನಿಮಗೆ ಡೆಸರ್ಟ್ ಮಾಡೋದು ತೋರಿಸ್ಕೊಡ್ತಾಯಿದ್ದೀನಿ. ಕೋಕೋನಟ್ ಕುಕ್ಕೀಸ್ ಬಳಸ್ಬಿಟ್ಟು ಆಮೇಲೆ ಸ್ವಲ್ಪ ಗಾರ್ನಿಷಿಗೆ ಚಾಕ್ಲೇಟು, ಏನು ಗಾರ್ನಿಷಿಗೆ ನಮಗೆ ಏನೇನು ಚೆನ್ನಾಗಿ ಮಾಡಬೇಕು ಅನಿಸುತ್ತೋ, ಮಕ್ಕಳು ಏನು ಇಷ್ಟಪಡ್ತಾರೋ ಅದನ್ನ ನೋಡ್ಕೊಂಡು ಅದ್ರ ಮೇಲೆ ನೀವು ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಾನೇನು ಮಾಡ್ತೀನಿ ಅಂದರೆ ಫಸ್ಟಿಗೆ ಸ್ವಲ್ಪ ಡ್ರೈ ಫ್ರೂಟ್ನ ತುಪ್ಪದಲ್ಲಿ ಹುರ್ಕೊಂಬಿಡೋಣ. ಹಾಗೆ ನಾವು ಹಾಕ್ಬೋದು, ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಷ್ಟೇ, ಇನ್ನೇನಿಲ್ಲ. ಚಿಕ್ಕದೊಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದೇ ಒಂದು ಟೀ ಸ್ಪೂನು ತುಪ್ಪ ಹಾಕ್ಕೊಳ್ತೀನಿ. ಚಿಕ್ಕದು ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಟೀ ಸ್ಪೂನು ತುಪ್ಪ ಹಾಕ್ಕೊಳ್ತೀನಿ. ಒಂದೇ ಒಂದು ಟೀ ಸ್ಪೂನ್, ಜಾಸ್ತಿ ಬೇಡ. ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ಮೊದಲಿಗೆ ಎಲ್ಲ ಒಂದೊಂದೇ ಸ್ಪೂನ್ ಹಾಕ್ಕೊಳ್ತೀನಿ, ಜಾಸ್ತಿ ಬೇಡ, ಎಲ್ಲ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ಏನು ಮಾಡ್ತೀನಿ ಅಂದರೆ ಗ್ಯಾಸು ಸ್ಲೋ ಮಾಡ್ಕೊಂಬಿಡೋಣ. ಒಂದೇ ಒಂದು ಟೀ ಸ್ಪೂನು ಬಾದಾಮ್ ಹಾಕ್ಕೊಳ್ತಾ ಇದ್ದೀನಿ, ಒಂದು ಟೀ ಸ್ಪೂನು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಟೀ ಸ್ಪೂನು ಪಿಸ್ತಾ ಹಾಕ್ಕೊಳ್ತಾ ಇದ್ದೀನಿ, ಇದು ವಾಲ್ನಟ್ಟು ಒಂದು ಸ್ಪೂನು, ದ್ರಾಕ್ಷಿ ಒಂದು ಸ್ಪೂನು, ಎಲ್ಲ ಒಂದೊಂದೇ ಸ್ಪೂನ್ ಸಾಕು. ಅಂಜೂರ ಪೀಸ್ ಮಾಡಿರೋದು ಒಂದು ಸ್ಪೂನ್, ಇಷ್ಟು ಸಾಕು. ಇದಿಷ್ಟನ್ನು ತುಪ್ಪದಲ್ಲಿ ಹೀಗೆ ಫ್ರೈ ಮಾಡ್ಕೊಂಡು ಬರೋಣ. ತುಂಬ ಜಾಸ್ತಿನೂ ಬೇಡ, ಚೆನ್ನಾಗಿ ಒಂಥರ ಟೇಸ್ಟ್ ಕೊಡುತ್ತೆ ಇದು. ಸ್ವಲ್ಪ ಲೈಟ್ ಬ್ರೌನ್ ಆಗೋವರೆಗೂ ಹುರ್ಕೊಳ್ಳೋಣ. ತಿನ್ನೋಕ್ಕೆ ಟೇಸ್ಟಿಯಾಗಿರುತ್ತೆ, ಆದ್ದರಿಂದ ತುಪ್ಪದಲ್ಲಿ ಹುರ್ಕೋಬೇಕಷ್ಟೆ. ಗ್ಯಾಸು ಈಗ ಗ್ಯಾಸಿಂದ ಇದು ಕೆಳಗಿಳಿಸಿ ಈಗ ಸೈಡಿಗೆ ಇಟ್ಟುಬಿಡ್ತೀನಿ. ಇವಾಗ ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಳ್ಳೋಣ. ಇವಾಗ ಏನು ಮಾಡ್ತೀನಿ ಅಂದರೆ ಮೆಜರ್ಮೆಂಟ್ ಕಪ್ ಯಾವುದು ತೊಗೊಳ್ತೀರೋ ಅದರಿಂದ ನೀವು ಇದು ಮಾಡ್ಕೋಬೇಕು, ಸಕ್ಕರೆ ಅದೆಲ್ಲ. ಓಕೆ, ಈಗ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ ಮೆಜರಿಂಗ್ ಬಟ್ಲಲ್ಲಿ ಎರಡು ಕಪ್ಪು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಎರಡು ಮೂರು ಹಾಕ್ಕೊಂಬಿಡೋಣ, ಸುಮಾರು ಮಾಡಬೇಕಲ್ಲ. ಮೂರು ಕಪ್ ಹಾಲು ಹಾಕ್ಕೊಂಡಿದ್ದೀನಿ. ಮೂರು ಕಪ್ ಹಾಲು ಹಾಕ್ಕೊಂಡಿದ್ದೀನಿ.
ಮೆಜರಿಂಗ್ ಕಪ್ಪಲ್ಲಿ. ಆಮೇಲೆ ಎರಡು ಸ್ಪೂನ್ ಕಸ್ಟರ್ಡ್ ಹಾಕ್ಕೊಳ್ತೀನಿ. ತ್ರೀ ಮೂರು ಸ್ಪೂನು ಮಿಲ್ಕ್ ಪೌಡರ್, ಮೂರು ಟೀ ಸ್ಪೂನ್ ಮಿಲ್ಕ್ ಪೌಡರ್ ಮಾಡಿ. ಅಕಸ್ಮಾತ್ ಮಿಲ್ಕ್ ಪೌಡರ್ ಇಲ್ಲ ಅಂದರೆ ನೀವು ಹಾಲನ್ನೇ ಚೆನ್ನಾಗಿ ತಿಕ್ಕಾಗಿ ಬಾಯ್ಲ್ ಮಾಡ್ಕೊಳ್ಳಿ. ಅವಾಗ ಮಿಲ್ಕ್ ಪೌಡ್ರ್ ಇಲ್ಲ ಅಂದರೆ ನಡೆಯುತ್ತೆ, ಹಾಲು ತಿಕ್ಕಾಗಿದ್ದರೆ ಆಯಿತು. ಇವಾಗ ಏನು ಮಾಡಬೇಕಂದ್ರೆ ಚೆನ್ನಾಗಿ ಗಂಟಿಲ್ದ ಹಾಗೆ ನಾವು ಕರಗಿಸ್ಕೋಬೇಕು. ಇವಾಗ ಎರಡು ಟೀ ಸ್ಪೂನು ಕಸ್ಟರ್ಡ್ ಪೌಡ್ರ್ ಹಾಕ್ಕೊಳ್ಳೋಣ. ಇವಾಗ ಎರಡು ಟೀ ಸ್ಪೂನ್ ಕಸ್ಟರ್ಡ್ ಪೌಡ್ರ್ ಹಾಕ್ಕೊಳ್ತೀನಿ ನಾನು. ಒನ್ ಟು ಎರಡು ಸ್ಪೂನು ಕಸ್ಟರ್ಡ್ ಪೌಡರ್ ಹಾಕ್ಕೊಂಡಿದ್ದೀನಿ. ಇವಾಗ ಗಂಟಿಲ್ದ ಹಾಗೆ ಕಲಿಸ್ಕೊಳ್ತೀನಿ, ಲಮ್ಸ್ ಇರಬಾರ್ದು. ಲ ಕಲಿಸ್ಕೊಂಡ್ಬಿಟ್ಟು ಆಮೇಲೆ ಇದಕ್ಕೆ ಹಾಕ್ಕೊಳ್ಳೋಣ. ಲಮ್ಸ್ ಇರಬಾರ್ದು. ಅಕಸ್ಮಾತ್ ನಿಮಗೆ ಲಮ್ಸ್ ಇದೆ ಅಂತ ಆದರೆ ಸ್ಟ್ರೈನರಲ್ಲಿ ಸೋಸ್ಕೊಂಬಿಡಿ. ಲಮ್ಸ್ ಇರಬಾರ್ದಲ್ವ, ಅದಕ್ಕೆ ಏನು ಮಾಡೋದು, ಈ ಥರ ಸ್ಟ್ರೈನರಲ್ಲಿ ಹಿಂಗೆ ಹಾಕ್ಕೊಂಡ್ಬಿಟ್ರೆ ಅಕಸ್ಮಾತ್ ಲಮ್ಸ್ ಇದ್ದರೆ ಇದರಲ್ಲಿ ಬಂದ್ಬಿಡುತ್ತೆ. ಲಮ್ಸ್ ಇಲ್ಲ, ಲಮ್ಸ್ ಇಲ್ದಾಗೆ ಕಲಿಸ್ಕೋಬೇಕು. ಈಗ ಕೈ ಬಿಡಬಾರ್ದು, ಕೈ ಬಿಡ್ದ ಹಾಗೆ ಸ್ಟೀರ್ ಮಾಡ್ತಾ ಇರಬೇಕು. ನಿಮ್ಮ ಹತ್ರ ಕಸ್ಟರ್ಡ್ ಪೌಡ್ರ್ ಇಲ್ಲ ಅಂತಂದರೆ ನೀವು ಕಾರ್ನ್ ಸ್ಟಾರ್ಚು ಯೂಸ್ ಮಾಡ್ಬೋದು. ನೀವು ಕಾರ್ನ್ ಸ್ಟಾರ್ಚ್ ಹಾಕ್ಕೊಂಡು ನಿಮಗೆ ಯಾವ ಫ್ಲೇವರ್ ಬೇಕೋ ಅದು, ರೋಸ್ ಆಯಿತು, ವೆನಿಲಾ ಆಯಿತು, ಪಿಸ್ತಾ ಆಯಿತು, ನಿಮ್ಗೆ ಯಾವ ಎಸೆನ್ಸು ಯಾವುದು ಫ್ಲೇವರ್ ಇಷ್ಟ ಆಗುತ್ತೋ ಅದನ್ನು ಬೇಕಿದ್ದರೆ ಯೂಸ್ ಮಾಡ್ಬೋದು.
ಇದನ್ನು ಇವಾಗ ಕೈ ಬಿಡದ ಹಾಗೆ ನಾವು ಈ ಥರ ಕೆಳಗೆ ಮೇಲೆ ಕೆಳಗೆ ಮೇಲೆ ಮಾಡ್ತಾ ಇರಬೇಕು. ಈಗ ಸಕ್ಕರೆನೂ ಹಾಕ್ಕೊಂಬಿಡೋಣ. ಸಕ್ಕರೆ ಎಷ್ಟು? ಸಕ್ಕರೆ ಒಂದು ಆರು ಟೀ ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳೋಣ. ಸ್ವೀಟ್ ನೋಡಿ ನೀವು ಯಾವ ಥರ ಇಷ್ಟಪಡ್ತೀರೋ ಅದು ನೋಡಿಕೊಂಡು ಹಾಕ್ಕೊಳ್ಳಿ. ಮೂರು, ನಾಲ್ಕು, ಐದು, ಆರು. ಸ್ವೀಟು ಕಡಿಮೆ ಬೇಕಾದರೆ ನಾಲ್ಕು ಸ್ಪೂನ್ ಹಾಕ್ಕೊಳ್ಳಿ. ನಾನೊಂದು ಆರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಕರಗಿಸ್ತಾ ಇರಬೇಕು. ಸಕ್ಕರೆ ಚೆನ್ನಾಗಿ ಕರಗಿದ ಮೇಲೆ ಇದು ಗಟ್ಟಿ ಹದಕ್ಕೆ ಬರುತ್ತೆ. ಈಗೇನು ನಾವು ದೋಸೆ ಹಿಟ್ಟಿನ ಹದ ಅಂತ ಹೇಳ್ತೀವಲ್ಲ, ಆ ಥರ ಬರುತ್ತೆ. ತುಂಬ ಗಟ್ಟಿ ಇರಬಾರ್ದು. ತುಂಬ ಗಟ್ಟಿ ಅಕಸ್ಮಾತ್ ನಿಮ್ಗೆ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಹಾಲು ಆ್ಯಡ್ ಮಾಡ್ಕೊಳ್ಳಿ, ನಡೆಯುತ್ತೆ. ತೋರಿಸ್ತೀನಿ ಯಾವ ಥರ ಬರಬೇಕು ಅಂತ. ಈ ಥರ ಕರಗಿಸ್ತಾ ಇರಬೇಕು. ಆಮೇಲೆ ನಿಮಗೆ ಏಲಕ್ಕಿ ಪುಡಿ ಆಪ್ಷನ್ನು, ಏಲಕ್ಕಿ ಬೆ ಪುಡಿ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಿ. ಕೆಲವ್ರು ಇಷ್ಟಪಡ್ತಾರೆ, ಕೆಲವ್ರು ಇಷ್ಟಪಡಲ್ಲ. ಕೆಲವರು ಏಲಕ್ಕಿ ಫ್ಲೇವರ್ ತುಂಬ ಚೆನ್ನಾಗಿ ಇರುತ್ತೆ ಅಂತ ಅಂತೇಳಿ ತುಂಬ ಖುಷಿ ಖುಷಿಯಾಗಿ ತಿಂತಾರೆ. ನೀವು ಎನಿ ಟೈಮು ಮಾಡ್ಕೋಬೋದು ಡೆಸರ್ಟು. ಈ ಮನೆಯಲ್ಲಿ ಏನು ಇಂಗ್ರೀಡಿಯೆಂಟ್ಸ್ ಇರುತ್ತಲ್ಲ, ಇದನ್ನೇ ಬಳಸ್ಕೊಂಡು ತಕ್ಷಣಕ್ಕೆ ಮಾಡ್ಕೋಬೋದು. ಓ ಫ್ರೆಂಡ್ಸ್ ಬರ್ತಾರೆ ಆಗಲಿ, ಗೆಸ್ಟ್ ಬರ್ತಾರೆ ಆಗಲಿ, ಒಂಥರ ಅಯ್ಯೋ ಸ್ವೀಟ್ ಹೋಗಿ ದೂರ ಶಾಪ್ ಇರುತ್ತೆ, ಹೋಗಿ ತರಬೇಕು ಅಂತ ಕಷ್ಟ ಇರಲ್ಲ. ಮನೆಯಲ್ಲೇ ಬೇಗ ಮಾಡ್ಕೋಬೋದು. ಹೇಗಿದ್ದರೂ ಅದು ಇದು ಅಂತ ಬಿಸ್ಕತ್ ಮನೆಯಲ್ಲೇ ಇಟ್ಕೊಂಡಿರ್ತೀವಿ. ಬ್ರೆಡ್ಡಲ್ಲೂ ಮಾಡ್ಕೋಬೋದು, ಬಿಸ್ಕತ್ತಲ್ಲೂ ಮಾಡ್ಕೋಬೋದು. ಇದು ಗಂಟಿಲ್ದಾಗೆ ಸ್ಟೀರ್ ಮಾಡ್ಕೊಂಡಿರಬೇಕು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಎರಡು ಕಪ್ ಹಾಲು, ಎರಡು ಟೀ ಸ್ಪೂನ್ ಕಸ್ಟರ್ಡ್ ಪೌಡ್ರು, ಮೂರು ಟೀ ಸ್ಪೂನ್ ಮಿಲ್ಕ್ ಪೌಡರು ಹಾಕಿಬಿಟ್ಟು ಚೆನ್ನಾಗಿ ಲಂಪ್ಸ್ ಇಲ್ದಂಗೆ ಕಲಿಸ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಆರರಿಂದ ಒಂದು ಎಂಟು ಟೀ ಸ್ಪೂನ್ ಸಕ್ಕರೆ. ಸಕ್ಕರೆ ನಿಮ್ಮ ಟೇಸ್ಟ್ ಪ್ರಕಾರ ಹಾಕ್ಕೊಳ್ಳಿ.
ಸಕ್ಕರೆ ಜಾಸ್ತಿ ಇಷ್ಟಪಡೋರು ಹಾ ಹಾ ಒಂದು ಎಂಟು ಸ್ಪೂನ್ ಹಾಕ್ಕೊಳ್ಳಿ. ಸಕ್ಕರೆ ಸ್ವಲ್ಪ ಕಡಿಮೆ ಯೂಸ್ ಮಾಡೋರು ಒಂದು ಆರು ಸ್ಪೂನು ಐದು ಸ್ಪೂನು ಹಾಕ್ಕೊಳ್ಳಿ. ಹ್ಞೂ ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ. ನೋಡಿರಿ, ಈ ಕನ್ಸಿಸ್ಟೆನ್ಸಿ ಇರಬೇಕು. ಈ ಥರ ನಾವು ಸ್ಪೂನು ಈ ಥರ ಉಲ್ಟಾ ಮಾಡಿ ಮಾಡಿದಾಗ ಈ ಥರ ಇರುತ್ತೆ, ಈ ಥರ ಬರಬೇಕು. ಇವಾಗ ಆಗಿದೆ, ರೆಡಿ ಆಗಿದೆ ಅಂತ ಅರ್ಥ ನಮಗೆ. ಇವಾಗ ಇದನ್ನು ಇದಕ್ಕೆ ವೆನಿಲಾ ಎಸೆನ್ಸ್ ಹಾಕ್ಕೊಳ್ಳೋಣ. ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ವೆನಿಲಾ ಎಸೆನ್ಸು, ಒಂದು half tea spoon vanilla essence. ಸ್ವಲ್ಪ ಹಾಕ್ಕೊಳ್ಳಿ. ಹಾಂ, ಇದಾಯಿತು. ಈಗ ಏನು ಮಾಡಬೇಕು ಅಂತಂದರೆ, ಈಗ ಒಂದು ಈ ಥರದ್ದು ಒಂದು ಗ್ಲಾಸ್ ಟ್ರೇ ತೊಗೋಬೇಕು. ಗ್ಲಾಸ್ ಟ್ರೇ ತೊಗೊಂಡ್ಬಿಟ್ಟು ಸ್ವಲ್ಪ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರ್ ತೊಗೊಂಡಿದ್ದೀನಿ. ಆಮೇಲೆ ಡ್ರೈ ಫ್ರೂಟೆಲ್ಲ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೀನಿ. ಈಗ ಏನು ಮಾಡ್ತಾಯಿದ್ದೀನಿ ಅಂತಂದರೆ, Unibic coconut biscuit, Unibic coconut ಬಿಸ್ಕೆಟಿಂದ dessert ಮಾಡ್ತಾ ಇರೋದು ಇದು. ಏನೋ ಒಂದು ಐಡಿಯಾ ಮಾಡಿ ಮಾಡ್ಕೊಳ್ತಾ ಇರಬೇಕು. ನಾವು ಕ್ರಿಯೇಟಿವಿಟಿ ಹೇಗೆ ನಾವು ಮಾಡ್ಕೊಳ್ತೀವೋ ಹಾಗೆ ನಾವು ಫುಡ್ನ ಮಾಡ್ಕೋಬೋದು. ಮನೆಯಲ್ಲೇ ಫ್ರೆಶ್ಶಾಗಿ ಚೆನ್ನಾಗಿ ಈ ಥರ ಯೂನಿಬಿಕ್ ಬಿಸ್ಕೆಟ್ನ ಈ ಥರ ಜೋಡಿಸ್ಕೊಳ್ಳೋಣ. ಈಗ ಒಂದು ಲೇಯರು ಈ ಥರ ಹಾಕ್ಕೊಂಡಿದ್ದೀನಿ. ಮತ್ತು ಮೇಲೆ ಇನ್ನೊಂದು ಲೇಯರ್ ಇಡೋಣ. ಇವಾಗ ಒಂದು ಲೇಯರ್ ಹಾಕಿದ್ದೀನಿ. ಈಗ ಇದ್ರ ಮೇಲೆ ಸ್ವಲ್ಪ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ನ ಹಾಕ್ತೀನಿ. ಇದ್ರ ಮೇಲೆ ಸ್ವಲ್ಪ ಈಗ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರ್ ಹಾಕಾಯಿತು. ಈಗ ಏನು ಮಾಡ್ತೀನಿ ಅಂದರೆ, ಈಗ ಏನು ಡ್ರೈ ಫ್ರೂಟ್ನ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಇದನ್ನು ಸ್ವಲ್ಪ ಹಾಕ್ತೀನಿ ಇದ್ರ ಮೇಲೆ. ನೀವು ಮಾಡ್ಕೊಂಡು ತಿಂದು ನೋಡಿ ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ. ಈಗ ಇದ್ರ ಮೇಲೆ ಒಂದು ಲೇಯರು ಕಸ್ಟರ್ಡ್ ಪೌಡ್ರ್ ಹಾಕ್ಕೊಳ್ಳೋಣ. ಈಗ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಇದನ್ನು ಇದನ್ನು ಹಾಕ್ಕೊಳ್ಳೋಣ. ಬಿಸಿ ಇದನ್ನು ಈಗ ಒಂದು ಲೇಯರ್ ಇದನ್ನು ಹಾಕ್ಕೊಳ್ತೀನಿ. ಈಗ ಇದನ್ನು ಹಾಕ್ಕೊಂಡಾಯಿತು. ಈಗ ಏನು ಮಾಡೋಣ ಅಂದರೆ, ಈಗ ಇದ್ರ ಮೇಲೆ ಈಗ ಇನ್ನೊಂದು ಲೇಯರು ಯೂನಿಬಿಕ್ ಬಿಸ್ಕೆಟ್ ಇರ್ತವೆ, ಯೂನಿಬಿಕ್ ಕೊಕೊನಟ್ ಕುಕ್ಕೀಸ್ ಏನಂತ ಹೇಳ್ತೀವಲ್ಲ, ಅದನ್ನು ಇಡ್ತಾಯಿದ್ದೀನಿ. ಇದರಿಂದ ನಮ್ಮದು ಡೆಸರ್ಟ್ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ತಿಂದು ಟೇಸ್ಟ್ ಮಾಡಿ ಹೇಳಿ ಹೇಗಿತ್ತು ಅಂತ. ಹಾಂ ನೋಡಿ, ಈ ಥರ ಇದ್ರ ಮೇಲೆ ಇನ್ನೊಂದು ಲೇಯರು ಈ ಥರ ಇಡಬೇಕು. ಈಗ ಇದ್ರ ಮೇಲೆ ಇನ್ನೊಂದು ಲೇಯರು ಕೊಕೊನಟ್ ಪೌಡ್ರ್ ಹಾಕ್ತಾಯಿದ್ದೀನಿ, ಡೆಸಿಕೇಟೆಡ್ ಕೊಕೊನಟ್ ಪೌಡ್ರ್. ಈಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಬೇಕಿದ್ದರೆ ನೀವು ಮಾವಿನ ಹಣ್ಣು ಪೀಸ್ ಮಾಡಿ ಹಾಕೋಬೋದು, ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಮಾಡ್ಕೊಳ್ಳಿಲ್ಲ, ನಿಮ್ಗೆ ಹೇಳ್ತಾ ಇದ್ದೀನಿ, ಮಾಡ್ಕೊಳ್ಳಿ. ಇದ್ರ ಮೇಲೆ ಇನ್ನೊಂದು ಇದೇನಿದೆ ಅಲ್ಲ, ಇದು ಸ್ವಲ್ಪ ಸ್ವಲ್ಪ ಈ ಡ್ರೈ ಫ್ರೂಟ್ನ ಸ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಬಿಟ್ಟು ಇನ್ನೊಂದು ಸ್ವಲ್ಪ ಇದ್ರ ಮೇಲೆ ಇದು ಕಸ್ಟರ್ಡ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗೆಲ್ಲ ಡಿಪ್ ಆಗಬೇಕು ಆ ಥರ. ಇವಾಗ ಏನು ಮಾಡಬೇಕು ಅಂದರೆ, ಹ್ಞೂ ಇದೆಲ್ಲ ಆಯ್ತು. ಇವಾಗ ಈಗ ಇದ್ರ ಮೇಲೆ ಇನ್ನೊಂದು ಲೇಯರ್ ಸ್ವಲ್ಪ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರನ್ನ ಈ ಥರ ಸ್ಪ್ರಿಂಕಲ್ ಮಾಡ್ತೀನಿ. ಈ ಥರ ಸ್ಪ್ರಿಂಕಲ್ ಮಾಡಿಬಿಟ್ಟು ಈ ಡ್ರೈ ಫ್ರೂಟನ್ನು ಹಾಕ್ಕೊಳ್ತೀನಿ.
ಡ್ರೈ ಫ್ರೂಟು ನೀವು ತುಪ್ಪದಲ್ಲಿ ಫ್ರೈ ಮಾಡಬೇಕು ಅಂತ ಏನಿಲ್ಲ, ಏನು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ ಮಾಡೋದಷ್ಟೇ, ಹಾಗೇನೂ ಹಾಕ್ಬೋದು. ಇದಾದಮೇಲೆ ಈಗೇನು ಮಾಡ್ತಾಯಿನಿ ಅಂದರೆ ಸ್ವಲ್ಪ ಚಾಕ್ಲೇಟಿಂದ ಡೆಕೋರೇಟ್ ಮಾಡೋಣ. ಮಕ್ಕಳನ್ನ ನಾವು ಮಕ್ಕಳನ್ನ ಇಂಪ್ರೆಸ್ ಮಾಡೋದೇ ಒಂದು ದೊಡ್ಡ ಸಾಹಸ ಅಲ್ವಾ? ಮಕ್ಕಳನ್ನ ನಾವು ಹೆಂಗೆ ಹೆಂಗೆ ಮಾಡಿಕೊಡ್ತೀವೋ ಹಂಗಂಗೆ ಅವ್ರು ಇಷ್ಟಪಟ್ಟು ತಿಂತಾರೆ. ನಾವು ಮಾಡೋದು ನಾವು ಸ್ವಲ್ಪ ಕ್ರಿಯೇಟಿವಿಟಿ ಯೂಸ್ ಮಾಡಿಕೊಂಡು ಟೇಸ್ಟನ್ನು ನೋಡಿಕೊಂಡು ಮಾಡಬೇಕು. ಈಗ ಸ್ವಲ್ಪ ಈ ಚಾಕ್ಲೇಟನ್ನು ಡಬಲ್ ಬಾಯ್ಲಿಂಗ್ ಮಾಡ್ಕೊಂಬರ್ತೀನಿ. ಈ ಥರ ಈ ಚಾಕ್ಲೇಟಲ್ಲಿ ನಾನು ಡಬಲ್ ಬಾಯ್ಲಿಂಗ್ ಮಾಡ್ಕೊಂಡು ಹಾಕ್ಕೊಂಬಂದಿದ್ದೀನಿ. ಈ ಥರ ಸುಮ್ಮನೆ ಹಾಗೆ ನಿಮ್ಗೆ ಹೇಗೆ ಮಾಡಬೇಕು ಅನಿಸುತ್ತೋ ಹಾಗೆ ಡೆಕೋರೇಟ್ ಮಾಡ್ಕೊಳ್ಳೋದು. ನೋಡಿ ಫ್ರೆಂಡ್ಸ್, ಚಾಕ್ಲೇಟಿಂದ ಮಾಡಾಯಿತು. ನೆಕ್ಸ್ಟು ಏನು ಮಾಡ್ತಾಯಿದ್ದೀನಿ, ಈ ಥರ ಜಲ್ಲಿಗಳು ಸಿಗುತ್ತೆ, ಇದನ್ನು ತಂದಿಟ್ಕೊಂಡಿರಿ. ತಂದಿಟ್ಕೊಂಡಾಗ ನಾವು ಇದರಿಂದನೂ ಡೆಕೋರೇಟ್ ಮಾಡ್ಕೋಬೋದು. ನೋಡಿ, ಈ ಥರ ಬರುತ್ತೆ. ಇವಾಗ ಇದು ಬರುತ್ತಲ್ಲ, ಇವಾಗ ನಾವೇನು ಮಾಡಬೇಕು ಅಂದರೆ ಈ ಥರ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿಕೊಂಡು ಡೆಕೋರೇಟ್ ಮಾಡ್ಕೊಳ್ಳೋಣ. ಮಕ್ಳಿಗೂ ಖುಷಿ ಆಗುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಳ್ಳೋದು. ಇದನ್ನು ಇವಾಗ ನಾವು ಏನು ಮಾಡಬೇಕು ಅಂದರೆ ಫ್ರೀಝರಲ್ಲಿ ಕೂಲ್ ಆಗೋಕ್ಕೆ ಒಂದು ಹಾಫ್ ಆ್ಯನ್ ಅವರ್ ಇಟ್ಟು ತೆಗೆದುಬಿಡೋಣ. ತಕ್ಷಣಕ್ಕೆ ಉಪಯೋಗಿಸ್ಕೋಬೋದು. ಹಾಫ್ ಆ್ಯನ್ ಅವರ್ ಇಟ್ಕೊಂಡು ತಗೊಳ್ಳೋಣ. ಆಮೇಲೆ ಹಾಫ್ ಆ್ಯನ್ ಅವರ್ ಆದಮೇಲೆ ಕೆಳಗಡೆ ಫ್ರಿಡ್ಜಲ್ಲಿ ಇಟ್ಕೊಳ್ಳೋಣ.
ಮೊದಲಿಂದ ಕೊನೆವರೆಗೂ ನೋಡಿ, ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಎಲ್ಲರೂ ನೋಡ್ತಾರೆ, ನೋಡಿಬಿಟ್ಟು ಅಟ್ಲೀಸ್ಟು ಒಂದು ಥಮ್ಸಪ್ ಕೊಡಿ, ನನಗೂ ಖುಷಿ ಆಗುತ್ತೆ. ಎಲ್ಲರಿಗೂ ಎಲ್ಲ ನೋಡಿರ್ತಾರೆ, ಇದು ಮಾಡಿರ್ತಾರೆ, ಆದರೂ ಒಂದು ಥಮ್ಸಪ್ ಕೊಟ್ಟರೆ ನಮಗೂ ಖುಷಿ, ನಾವು ಮಾಡಿದ್ದಕ್ಕೂ ಒಂಥರ. ಆಮೇಲೆ ನಿಮ್ಗೆ ಇನ್ನೂ ಏನು ಬೇಕೋ ಅದು ಡೆಕೋರೇಟ್ ಮಾಡ್ಕೋಬೋದು. ನೀವು ಏನು ಸರ್ವ್ ಮಾಡುವಾಗ ತೋರಿಸ್ತೀನಿ. ಇದನ್ನು ಸ್ವಲ್ಪ ಕೂಲರಲ್ಲಿ ಇಟ್ಬಿಟ್ಟು ನೋಡಿ, ಯೂನಿಬಿಕ್ ಕೋಕೋನಟ್ ಹೇಳಿದ್ನಲ್ಲ ಫಸ್ಟಿಂದ ಕೊನೆವರೆಗೂ ಏನು ಹೇಳಿ, ಕೋಕೋನಟ್ ಬಿಸ್ಕೆಟಿಂದ ಮಾಡಿರೋದು ಇದು ರೆಸಿಪಿ. ಎಲ್ಲರಿಗೂ ಇಷ್ಟ ಆಗೋದ್ರಿಂದ ಅಂಗಡಿಯಿಂದ ತರೋಂಥ ವಸ್ತುಗಳು ಏನಿಲ್ಲ, ಎಲ್ಲ ಮನೆ ಇರೋಂಥ ಮನೆಯಲ್ಲಿರೋಂಥದ್ದೇ ಬಳಸ್ಬಿಟ್ಟು ಬೇಗ ಫಟಾಫಟ್ ಅಂತ ಮಾಡೋ ಡೆಸರ್ಟ್ ಇದು. ಓಕೆ ಫ್ರೆಂಡ್ಸ್, ಇದನ್ನು ಒಂದು ಟ್ವೆಂಟಿ ಮಿನಿಟ್ಸ್ ಫ್ರೀಝರಲ್ಲಿ ಇಟ್ಕೊಂಬರ್ತೀನಿ, ಬೇಗ ಕೂಲಾಗುತ್ತೆ. ಹಲೋ ಫ್ರೆಂಡ್ಸ್, ಡೆಸರ್ಟ್ ರೆಡಿ ಆಯಿತು. ಒಂದು ಹಾಫ್ ಆ್ಯನ್ ಅವರ್ ಫ್ರೀಝಲ್ಲಿ ಫ್ರೀಝರಲ್ಲಿ ಇಟ್ಟು ತೆಗೆದೆ ಅರ್ಜೆಂಟಿಗೆ ಅಂತ. ಈಗ ನೆಕ್ಸ್ಟ್ ಆಮೇಲೆ ಮತ್ತೆ ಹಾಗೆ ಫ್ರೀಝರಲ್ಲಿ ಇಡ್ತೀನಿ. ಯಾರು ಉಪಯೋಗಿಸ್ಬೇಕು ಅಂತೀವೋ ಆ ಟೈಮಲ್ಲಿ ತೆಗೆದು ಕೊಡೋದು. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ತೀನಿ. ಯುಬಿ ಯೂನಿಬಿಕ್ ಕೋಕೋನಟ್ ಬಿಸ್ಕೆಟ್ ಡೆಸರ್ಟ್ ಅಂತಂತ ಹೇಳಿಬಿಟ್ಟು ಜಟ್ಪಟ್ ಅಂತ ಮಾಡೋ ಡೆಸರ್ಟು ತುಂಬ ಇಷ್ಟ ಆಗಿದೆ ಅನ್ಕೋತೀನಿ ಎಲ್ಲರಿಗೂ. ನೋಡಿ, ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ನೀವು ಮಾಡ್ಕೊಂಡು ತಿಂದ್ಬಿಟ್ಟು ಹೇಗಿತ್ತು ಅಂತ ಹೇಳಿ. ಇನ್ನೂ ಸ್ವಲ್ಪ ಹೊತ್ತು ಇಡಬೇಕಾಗಿತ್ತು, ನಾನು ನಿಮಗೆಲ್ಲ ತೋರಿಸ್ಬೇಕನ್ನೋ ಬರದಲ್ಲಿ ಬೇಗ ತೆಗಿತಾ ಇದ್ದೀನಿ.
ಇನ್ನೊಂದು ಸ್ವಲ್ಪ ಹೊತ್ತು ಬಿಡಬೇಕಾಗಿತ್ತು. ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿ ಆಯಿತು. ಈ ಥರ ಹಾಕಿ ಪ್ಲೇಟ್ಗೆ ಹಾಕಿ ಕೊಡ್ಬೋದು, ಇಲ್ಲಾಂದರೆ ಬೌಲಲ್ಲಿ ಹಾಕಿ ಕೊಡ್ಬೋದು. ಈ ಥರ ಸರ್ವ್ ಮಾಡೋದು. ಇನ್ನೂ ಒಂದು ಸ್ವಲ್ಪ ಫ್ರೀಝರಲ್ಲಿ ಬಿಡಬೇಕಾಗಿತ್ತು, ನಾನು ಅರ್ಜೆಂಟ್ ತೋರಿಸ್ಬೇಕಾಗಿರೋದ್ರಿಂದ ತೆಗೆದೆ. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಓಕೆ, Shailaja ಕಡೆಯಿಂದ ಮತ್ತೆ ಇನ್ನು ಹೊಸ ರೆಸಿಪಿ ಒಂದಿಗೆ ಬರ್ತೀನಿ. Okay, see you, bye.